ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಜಾಗತಿಕ ಲಿಂಗಾಯತ ಮಹಾಸಭಾ ಬೆಂಗಳೂರು ಇದರ ಒಂದು ತಾಲೂಕಾ ಘಟಕ ಅಂದರೆ ಮಹಿಳಾ ತಾಲೂಕಾ ಘಟಕವನ್ನು ಇತ್ತೀಚೆಗೆ ರಾಮದುರ್ಗದಲ್ಲಿ ಉದ್ಘಾಟನೆ ಮಾಡಲಾಯಿತು. ರಾಮದುರ್ಗ ಪಟ್ಟಣದ ನವಿಪೇಟೆಯಲ್ಲಿರುವ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿ ನೂತನವಾಗಿ ಒಂದು ಮಹಿಳಾ ಘಟಕವನ್ನು ಉದ್ಘಾಟನೆ ಮಾಡಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಜಾಗತಿಕ ಲಿಂಗಾಯತ ಮಹಾಸಭಾ ಬೆಂಗಳೂರು ಇದರ ನೂತನ ಮಹಿಳಾ ಘಟಕ ಉದ್ಘಾಟನೆ. ಹೌದು, ರಾಮದುರ್ಗ ಪಟ್ಟಣದ ನವಿಪೇಟೆಯಲ್ಲಿರುವ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಬೆಂಗಳೂರು ರಾಮದುರ್ಗ ತಾಲೂಕಾ ಮಹಿಳಾ ಘಟಕದ ಉದ್ಘಾಟನಾ ಹಾಗೂ ನೂತನ ಅಧ್ಯಕ್ಷರ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಶ್ರೀಮತಿ ಪ್ರೇಮಕ್ಕ ಅಂಗಡಿ ಇವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಅಂತರಂಗ ಅಂತರಂಗದ ಸೌಂದರ್ಯ ಬೆಳೆಯಬೇಕಾದರೆ ಆಡಂಬರದ ಆಚರಣೆಯನ್ನು ಬಿಟ್ಟು ಅಂತಃಕರಣ ಶುದ್ಧಿ ಮಾಡುವಂತಹ ನೀತಿ ಪಾಲನೆ ಮಾಡಬೇಕು. ನೀತಿ ಪಾಲನೆಯಿಂದ ವಿವೇಕ ಜಾಗೃತಗೊಂಡು ಪರಿಶುದ್ಧ ಪರಿಶುದ್ಧವಾದ ಜ್ಞಾನವಾಗುತ್ತದೆ. ಸಮಾಜವನ್ನು ಸ್ವಲ್ಪ ಬದಲಾವಣೆ ಮಾಡಲು ನಿರಂತರ ಪ್ರಯತ್ನ, ತಾಳ್ಮೆ, ಸಹಕಾರ, ಜಾಣ್ಮೆ, ಹಸನ್ಮುಖತೆ ಮತ್ತು ನಿರಪೇಕ್ಷತೆಯಿಂದ ಕಾಯಕ ಮಾಡಿಕೊಂಡು ಹೋಗಬೇಕು ಎಂದು ತಿಳಿಸಿದರು. ಈ ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ಜಿ ಬಿ ನಾಡಗೌಡ್ರ ವಹಿಸಿದ್ದರು. ನೂತನ ಜಾಗತಿಕ ಲಿಂಗಾಯತ ಮಹಾಸಭಾ ರಾಮದುರ್ಗ ತಾಲೂಕಾ ಘಟಕದ ಅಧ್ಯಕ್ಷರಾಗಿ ಶರಣೆ ಶ್ರೀಮತಿ ಗೀತಾ ಆರಿಬೆಂಚಿ ಹಾಗೂ ಎಲ್ಲ ಸದಸ್ಯರು ಮಂಡಳಿಯವರು ಪದಗ್ರಹಣ ಸ್ವೀಕರಣೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಘಟಕದ ಪದಾಧಿಕಾರಿಗಳು ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾದ ಮುಖಂಡರುಗಳಾದ ಕುಲಗೋಡ್ ಸರ್ ಹಾಗೂ ಎಸ್ ಎಂ ಸಕ್ರಿ ಗುರುಗಳು, ಬಸವರಾಜ್ ಕೋನನ್ನವರ್, ಇನ್ನೂ ಅನೇಕ ಮುಖಂಡರುಗಳು ಭಾಗಿಯಾಗಿ ಈ ಒಂದು ನೂತನ ಮಹಿಳಾ ಘಟಕದ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪಟ್ಟಣದ ಎಲ್ಲ ಲಿಂಗಾಯತ ಸಮಾಜದ ಮುಖಂಡರುಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಲಿಂಗಾಯತ ಧರ್ಮದ ಸಂಸ್ಥಾಪಕ ಅಪ್ಪ ಬಸವ ತಂದೆಯನ್ನ ಸ್ಮರಣೆ ಮಾಡಿಕೊಂಡು ಆ ಪರಂಪರೆಗೆ ನಾಂದಿಯನ್ನ ಹಾಡಿದಂತ ಏಳ್ನೂರ ಎಪ್ಪತ್ತು ಅಮರ ಗಣಂಗಗಳ ಆದಿಯಾಗಿ ಅವರ ಶ್ರೀಚರಣಗಳಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ ಆ ಸತ್ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಯಡಿಯೂರು ಸಿದ್ಧಲಿಂಗೇಶ್ವರರನ್ನ, ಶರಣರಾದ ಪಗು ಹಳಕಟ್ಟಿಯವರನ್ನ, ತಂಗಿ ಚೆನ್ನಪ್ಪನವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ ಯಾವ ಜಾಗತಿಕ ಲಿಂಗಾಯತ ಮಹಾಸಭಾ ರಿಜಿಸ್ಟರ್ಡ್ ಬೆಂಗಳೂರು ಜಿಲ್ಲಾ ಘಟಕ ಬೆಳಗಾವಿ ಹಾಗೂ ತಾಲೂಕಾ ಘಟಕ ರಾಮದುರ್ಗ ಇವರ ಆಶ್ರಯದಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ರಾಮದುರ್ಗ ತಾಲೂಕಾ ಘಟಕದ ಮಹಿಳಾ ಘಟಕದ ಉದ್ಘಾಟನೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಗಣಾಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಹಾಗೂ ರಾಮದುರ್ಗ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶರಣರಾದ ಜಿ ವಿ ನಾಡಗೌಡ್ರವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಪ್ರಸ್ತುತ ಇವತ್ತಿನ ದಿವಸ ರಾಮದುರ್ಗ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದಂತಹ ಶರಣೆ ಗೀತಾ ಆರಿಬೆಂಚಿಯವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ಕದಳಿ ವೇದಿಕೆಯ ಅಧ್ಯಕ್ಷೆಯಾಗಿರ್ತಕ್ಕಂಥ ಶರಣೆ ಪುಷ್ಪಾ ಬಿಜ್ಜುರ್ಗಿ ಅವರಲ್ಲಿ ಹಾಗೂ ಇನ್ನುಳಿದ ಹಲವಾರು ಸಂಘಟನೆಯ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ನಾನು ಹೋದ್ಸಲ ಬಂದಾಗ ನಾವೆಲ್ಲ ಕೂಡಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆ ಎಲ್ಲ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳಲ್ಲಿ ತಮ್ಮ ಬದುಕನ್ನೇ ಬಸವ ತತ್ವದಲ್ಲಿ ಅಳವಡಿಸಿಕೊಂಡು ಅಮೂಲ್ಯವಾಗಿರ್ತಕ್ಕಂಥ ಗ್ರಂಥಗಳನ್ನು ಸಮಾಜಕ್ಕೆ ಕೊಡುವುದರ ಮುಖಾಂತರ ಲಿಂಗಾಯತ ಧರ್ಮದ ಒಂದು ಉತ್ಕ್ರಾಂತಿಯನ್ನ ನಿರಂತರವಾಗಿ ಮಾಡ್ತಿರ್ತಕ್ಕಂಥ ಆತ್ಮೀಯ ಅಣ್ಣ ಶರಣರಾಗಿರ್ತಕ್ಕಂಥ ಸಿದ್ದಣ್ಣ ಲಂಗೋಟಿ ಅಪ್ಪಗಳವರ ಶ್ರೀಚರಣಗಳಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಅದರಂತೆ ವೈದ್ಯಕೀಯ ಸೇವೆಯಲ್ಲಿಯೂ ಕೂಡ ಈ ಭವರೋಗ ವೈದ್ಯರಾಗಿಯೂ ಕೂಡ ಸಮಾಜಕ್ಕೆ ಅಮೂಲ್ಯವಾಗಿರ್ತಕ್ಕಂಥ ಲಿಂಗಾಯತ ಧರ್ಮದ ಕಳಕಳಿಯನ್ನು ಹೊತ್ತು ಗ್ರಂಥಗಳ ಪ್ರಕಟಣೆ ಮಾಡುವುದರ ಮುಖಾಂತರ ಹಲವಾರು ಕಾರ್ಯಕ್ರಮಗಳನ್ನು ಶಾಲೆ ಶಾಲೆಗಳಿಗೆ ಮುಟ್ಟಿಸುವಂತಹ ಒಂದು ಕೈಂಕರ್ಯವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಕುಲಗೋಡ್ ಅವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಅದರಂತೆ ಆ ರಾಮದುರ್ಗದ ಯಾವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಾತೀತರೇ, ಮಹಾದೈವವೇ, ಇಲ್ಲಿ ನೆರೆದಿರುವ ಇನ್ನೋರ್ವ ನಮಗೆಲ್ಲ ಆದರ್ಶವಾಗಿರ್ತಕ್ಕಂಥ ಶರಣೆ ಕಲ್ಯಾಣಮ್ಮನವರು, ಲಂಗೋಟಿಯವರು, ಅವರಲ್ಲಿಯೂ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಇಲ್ಲಿ ನೆರೆದಿರುವ ಯಾವತ್ತು ಜಾಗತಿಕ ಲಿಂಗಾಯತ ಮಹಾಸಭಾ ಮಹಿಳಾ ಘಟಕದ ಸಮಸ್ತ ಎಲ್ಲ ಪದಾಧಿಕಾರಿಗಳೇ ಹಾಗೂ ತಾಲೂಕಾ ಘಟಕದ ಎಲ್ಲ ಪದಾಧಿಕಾರಿಗಳೇ, ನೆರೆದಿರುವ ಎಲ್ಲ ಲಿಂಗಾಯತ ಧರ್ಮದ ಅಭಿಮಾನಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುವ ಬಸವ ಜ್ಯೋತಿಗೆ ನನ್ನ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಬಹುಶಃ ಬಹಳ ನಾಡಲ್ಲ, ದೇಶ ಅಲ್ಲ, ವಿದೇಶಗಳಲ್ಲಿಯೂ ಕೂಡ ಈ ಲಿಂಗಾಯತ ಧರ್ಮದ ಜಾಗಟೆಯನ್ನು ಬಾರಿಸಿದಂತ ಶರಣರಾಗಿರ್ತಕ್ಕಂಥ ಆ ಸಿದ್ದಣ್ಣ ಲಂಗೋಟಿ ಅಪ್ಪ ಅವರು ಅಲ್ಲಿ ಕುಂತು ನಾ ಇಲ್ಲಿ ಕುಂತು ಮಾತಾಡೋದು ಅಂದ್ರೆ ನನಗೆ ಯಾಕೋ ಒಂದಿಷ್ಟು ಒಂದಿಷ್ಟು ಹಾಸ್ಯಾಸ್ಪದ ಏನೋ ಅಂತ ಅನಿಸ್ತದೆ. ಅನಿವಾರ್ಯ ಕಾರಣ, ಯಾಕಂದ್ರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಉದ್ಘಾಟಕರಾಗಿ ಎರಡು ನುಡಿಗಳನ್ನು ನಾನು ಆಡಲೇಬೇಕು. ಸಹೋದರಿಯರೇ, ಏನಾದರೂ ಇವತ್ತ ಹಣೆಯ ಮೇಲೆ ವಿಭೂತಿ, ಅಂಗದ ಮೇಲೆ ಒಂದು ಲಿಂಗ, ರುದ್ರಾಕ್ಷಿ, ಏನಾದರೂ ಪೂಜೆಯನ್ನ ನಿಮಗೇನಾದರೂ ಮಾಡುವ ಹಕ್ಕನ್ನು ಕೊಟ್ಟಿದ್ರೆ ಈ ಜಗತ್ತಿನ ಯಾವ ಧರ್ಮಗಳು ಅಲ್ಲ, ಅದು ಲಿಂಗಾಯತ ಧರ್ಮ ಕೊಟ್ಟಿದೆ ಅನ್ನೋದನ್ನ ಮೊದಲು ನಿಮ್ಗೆ ಅಭಿಮಾನ ಇರಬೇಕು. ಮಹಿಳಾ ಘಟಕ ಉದ್ಘಾಟನೆ ಆಗ್ತಾ ಇದೆ, ಆ ಒಂದು ಚುಕ್ಕಾಣಿಯನ್ನು ಹಿಡಿದಿದ್ದೇವೆ. ಆ ಚುಕ್ಕಾಣಿಯನ್ನು ಹಿಡಿದ ಈ ಅಭಿಮಾನ ಮೊದಲು ನಿಮ್ಮಲ್ಲಿರಬೇಕು.
ಈ ಅಭಿಮಾನ ಮೂಡದ್ಲೇ ನೀವ್ ಏನೇ ಕೆಲಸ ಮಾಡ್ತೇವಂದ್ರೂ ಕೂಡ ಉಳಿದದ್ದೆಲ್ಲ ಹುಸಿಯಾಗಿ ಬಿಡ್ತದೆ. ಈ ಅಭಿಮಾನ ಎಲ್ಲಿ ಇರ್ಬೇಕು ಅಂದ್ರೆ, ಕರುಣ ಬಂದರ ಕಾಯೋ, ಮರಣ ಬಂದರೆ ಒಯ್ಯೋ. ಇದು ನಮ್ಮ ಘೋಷ ಆಗಬೇಕು. ಇದನ್ನು ಹೊತ್ತ ಬಸವ ಧರ್ಮದ ರಕ್ಷೆಯನ್ನು ಹೊತ್ತುಕೊಂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಬಂದು ಏನಾದ್ರೂ ಕಾರ್ಯಕ್ರಮ ಮಾಡ್ತಿದ್ರೆ ಅದು ಗಟ್ಟಿಗೊಳ್ತದ ವಿನಃ ಸುಮ್ಮನೆ ತೋರ್ಕಿಗಾಗಿ ಬಂದೀವಂದ್ರೆ ಬಹುಶಃ ಅದು ನಿಜವಾಗಿರ್ತಕ್ಕಂಥ ತತ್ವಗಳಿಂದ ನಾವೆಲ್ಲ ದೂರ ಉಳಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಲಿಂಗಾಯತ ಧರ್ಮದ ತತ್ವಗಳೇನು, ಅವನು ಎಷ್ಟರ ಮಟ್ಟಿಗೆ ನಾ ಮೊದಲು ಅಳವಡಿಸ್ಕೊಂಡಿದ್ದೇನೆ, ಇದು ಬಹಳ ಮುಖ್ಯ. ಯಾಕಂದ್ರ ನಿಮ್ಗೆ ಗೊತ್ತೈತಿ, ಏನಾರ ಸಮಾಜದಾಗ ನೀವ್ ಏನಾರ ಹೇಳಕ್ ಹೋದ್ರಿ ಅಂದ್ರ ನಿಮ್ಮ ಚಾರಿತ್ರ್ಯವನ್ನು ನೋಡ್ತಾರ, ನಿಮ್ಮ ಆಚರಣೆಗಳನ್ನ ನೋಡ್ತಾರ, ನಿಮ್ಮ ಮನ್ಯಾಗ ಏನ್ ಮಾಡ್ತೀರ ಅನ್ನೋದು ನೋಡ್ತಾರ, ಆ ಹೆಣ್ಮಗಳು ಹೆಂಗ ಅನ್ನೋದು ನೋಡ್ತಾರ. ಇನ್ನ ಗಂಡ್ಮಕ್ಳಿಗೆ ಒಂದ್ ಸ್ವಲ್ಪ ಮಾಫಿ ಐತಿ, ಇನ್ನೂವರೆಗೂ ಸ್ವಲ್ಪ ಮಾಫಿ ಐತಿ. ಆದ್ರೆ ಇನ್ನೂವರೆಗೂ ಹೆಣ್ಮಕ್ಳು ಆ ಸಂಕೋಲೆದಲ್ಲಿದ್ದಾಗ ಆ ಸಂಕೋಲೆಯನ್ನು ಕಿತ್ತೆಸದು ನಾವು ಹೊರಗೆ ಬರ್ತೀವಿ ಅಂತಂದ್ರ ನಮಗೊಂದಿಷ್ಟು ನೈತಿಕ ಪ್ರಜ್ಞೆ ಬಹಳ ಇರ್ಬೇಕು. ನಾನು ನಂಬಿ ಪ್ರವೇಶ ಮಾಡಿದಂತಹ ಕ್ಷೇತ್ರವನ್ನ ಯಾವ ತರ ಮುನ್ನಡೆಸಿಕೊಂಡು ಹೋಗ್ಬೇಕು, ಆ ಒಂದು ಸಂಘಟನೆಯ ಆ ಒಂದು ಸಂಘದ ದೇವೋದ್ದೇಶಗಳು ಏನು ಅನ್ನೋದನ್ನ ತಿಳ್ಕೊಂಡ ಅಧಿಕಾರವನ್ನ ಸ್ವೀಕಾರ ಮಾಡಿ ಅದನ್ನ ಧೈರ್ಯದಿಂದ ಮುನ್ನಡೆಸಲಿಕ್ಕೆ ನಿಮಗೆ ಮೊದಲು ಬೇಕಾಗಿರ್ತಕ್ಕಂಥದ್ದು ಮಾನಸಿಕವಾಗಿರ್ತಕ್ಕಂಥ ಸಿದ್ಧತೆ. ಮಾನಸಿಕವಾಗಿರ್ತಕ್ಕಂಥ ಸಿದ್ಧತೆ, ನಂಬಿಕೆ, ನಂಬಬೇಕು. ಹಂಗ ಸುಮ್ಮನೆ ಅವ್ರು ಹೇಳಿದಾರಂತ ಜೈ ಅನ್ನೋದು, ಇವ್ರು ಹೇಳಿದಾರಂತ ಜೈ ಅಂತ ನೀ ನಂಬ. ಹೌದು, ನಾ ಯಾರು, ನಾನಾರು, ನಾನು ಎಲ್ಲಿಂದ ಬಂದೆ, ನಾ ಇನ್ನು ಮುಂದೆ ಎಲ್ಲಿಗೆ ಹೋಗಬೇಕಾಗಿದೆ, ಈ ನಿತ್ಯಾನಿತ್ಯ ಈ ದೇಹ ಬಂದ ಪರಿ ಯಾವುದು, ಈ ನಿತ್ಯಾನಿತ್ಯ ವಿಚಾರವ ಹುಟ್ಟದವರಿಗೆ ಭವ ಬಂಧನವ ಬಿಡುವುದು. ಸಿದ್ಧಲಿಂಗೇಶ್ವರಿ ವಚನದಲ್ಲಿ ಹೇಳ್ತಾರೆ, ನಾನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗಬೇಕಾಗಿದೆ, ಈ ದೇಹ ಬಂದ ಪರಿ ಯಾವುದು ಅನ್ನುವಂತ ಮಾತನ್ನ ಇಲ್ಲಿ ಕೇಳಿದಾಗ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಇಲ್ಲ ಅಂತಂದ್ರ ಆಕೆಲ್ಲ ಏಕದೇವೋಪಾಸನೆ ಶಿವಯೋಗ ಅಂತ ಹೇಳಿ ಹೇಳಾಕತ್ತಾಳಲ್ಲ, ಆಕೆ ಮನ್ಯಾಗ ನೂರ ಎಂಟು ದೇವರ ಪೂಜೆ ಮಾಡತ್ತಾಳಂತ. ಹೆಣ್ಮಕ್ಳಿಂದ ಕ್ರಾಂತಿ ಆಗಬೇಕಾಗೈತಿ ಇವತ್ತು. ಯಾಕಂದ್ರೆ ಮಹಿಳಾ ಘಟಕದ ಉದ್ಘಾಟನೆ ಇದ್ದಿದ್ರ ಸಲುವಾಗಿ ಅವ್ರನ್ನ ಮೊದಲು ಎಚ್ಚರಿಸಬೇಕಾಗಿದೆ. ಯಾಕಂದ್ರೆ ಮನೆಯಲ್ಲಿ ಹೆಣ್ಣು ಮಕ್ಕಳ ಆಚಾರ ವಿಚಾರಗಳು ಮನೆಯ ಕುಟುಂಬಸ್ಥರ ಮೇಲೆ ಬಹಳ ಪ್ರಭಾವವನ್ನು ಬೀರ್ತವೆ. ನೀ ಏನು ಮಾಡ್ತೀಯ ಅನ್ನೋದು. ಹಬ್ಬಗಳೆಲ್ಲ ಉಬ್ಬುಬ್ಬಿ ಬರುವವೆಲ್ಲ ಬಾಯಿಗೆ ಒಬ್ಬಿ ಅಲ್ಲದೆ. ಶಿವಯೋಗಿ ಸಿದ್ದರಾಮೇಶ್ವರ ಒಂದು ವಚನದಲ್ಲಿ ಹೇಳ್ತಾರೆ, ಹಬ್ಬಗಳೆಲ್ಲ ಉಬ್ಬುಬ್ಬಿ ಬರುವ ಬಾಯಿಗೆ ಒಬ್ಬು ಅಲ್ಲವೇ, ನಿನ್ನ ಜನನಕ್ಕೆ ಹಬ್ಬವೇ. ಬಹಳ ಸುಂದರವಾದ ವಚನಗಳದಾವ್ರಿ.